ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಂ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆಸ್ಥಾ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರತಕ್ಕಂತಹ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನಕ್ಕೆ ಸರ್ವರಿಗೂ ಸುಸ್ವಾಗತ. ಜಗದ್ಗುರು ರೇಣುಕ ಭಗವತ್ಪಾದರು ಬೋಧಿಸಿರ್ತಕ್ಕಂತಹ ಶಿವಾದ್ವೈತ ಸಿದ್ಧಾಂತವು ಇಪ್ಪತ್ತೆಂಟು ಶಿವಾಗಮಗಳಲ್ಲಿ ಹಂಚಿ ಹೋದ ಸಂದರ್ಭದಲ್ಲಿ ಆ ಎಲ್ಲ ಹಂಚಿ ಹೋದಂತಹ ಶಿವಾದ್ವೈತ ಸಾರವನ್ನು ಶ್ರೀ ಶಿವಯೋಗಿ ಶಿವಾಚಾರ್ಯರು ಒಂದೆಡೆ ಸಂಗ್ರಹಿಸಿ ನೂರೊಂದು ಸ್ಥಳಗಳಲ್ಲಿ ಆ ಯಾವ ಸಿದ್ಧಾಂತವನ್ನು ಅಗಸ್ತ್ಯ ಮಹಾಮುನಿಯ ಮೂಲಕವಾಗಿ ರೇಣುಕ ಭಗವತ್ಪಾದರು ಬೋಧಿಸಿರ್ತಕ್ಕಂತಹ ಆ ಸಾರವನ್ನೇ ಈ ಸಿದ್ಧಾಂತ ಶಿಖಾಮಣಿಯ ಅಮೂಲ್ಯ ಗ್ರಂಥದಲ್ಲಿ ಸಂಗ್ರಹಿಸಿ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಏಕೋತ್ತರ ಸ್ಥಳದ ಪ್ರಥಮ ಸ್ಥಳವಾಗಿರ್ತಕ್ಕಂತಹ ಪಿಂಡ ಸ್ಥಳದಲ್ಲಿ ಮತ್ತು ಪಿಂಡ ಜ್ಞಾನಿ ಸ್ಥಳದಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಜೀವ ಮತ್ತು ಆ ಜೀವನ ಸ್ವರೂಪ, ಆ ಜೀವನ ಸಾರ್ಥಕತೆಯ ಲಕ್ಷಣ ಮತ್ತು ಶಿವ ಮತ್ತು ಜೀವರ ಸಂಬಂಧ, ಶಿವನ ಒಂದು ವೈಶಿಷ್ಟ್ಯತೆ ಮತ್ತು ಆ ಜೀವಿ ತನ್ನ ಆತ್ಮೋದ್ಧಾರಕ್ಕಾಗಿ ನಡೆದುಕೊಳ್ಳಬೇಕಾದಂತಹ ಸಾಧನೆಯ ಮಾರ್ಗವನ್ನು ಕುರಿತು ಜಗದ್ಗುರು ರೇಣುಕ ಭಗವತ್ಪಾದರು ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ತಿಳಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಯಾವ ನಿರ್ವಿಕಲ್ಪ ನಿರಾಕಾರನಾಗಿರ್ತಕ್ಕಂಥ ಭಗವಂತ ತನ್ನ ಲೀಲೆಗಾಗಿ ಲೋಕವನ್ನು ಸೃಷ್ಟಿ ಮಾಡುವುದರ ಜೊತೆ ಜೊತೆಗೇ ತಾನು ಸೃಷ್ಟಿ ಮಾಡಿರ್ತಕ್ಕಂತಹ ಚರಾಚರ ವಸ್ತುಗಳಲ್ಲಿಯೂ ಕೂಡ ಅವನು ಅಂತರಾತ್ಮವಾಗಿ ಪ್ರತಿಯೊಬ್ಬರ ಜೀವಿಗಳಲ್ಲಿ ನೆಲೆಸಿರ್ತಕ್ಕಂಥವನಾಗಿದ್ದಾನೆ ಅನ್ನುವಂಥ ಮಾತನ್ನು ಇಲ್ಲಿ ರೇಣುಕ ಭಗವತ್ಪಾದರು ಅಪ್ಪಣೆಯನ್ನು ಕೊಡಿಸಿರ್ತಕ್ಕಂಥವ್ರು. ಭಗವಂತ ಕೇವಲ ಯಾವ ಕರ್ಮಾನುಸಾರವಾಗಿ ಅವರಿಗೆ ಪ್ರತಿಫಲವನ್ನು ಅನುಗ್ರಹಿಸುವಂಥ ಸಾಕ್ಷಿ ಸ್ವರೂಪ ಮಾತ್ರವಾಗಿರೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಆ ಯಾವ ಅಂತರಾತ್ಮದಲ್ಲಿ ನೆಲೆಸಿದವನಾಗಿ ಸದಾಕಾಲವೂ ಕೂಡ ಆ ವ್ಯಕ್ತಿಗೆ, ಆ ದೇಹವನ್ನು ಧರಿಸಿದಂಥ ಆ ಜೀವಿಗೆ ಆ ಅಂತರಾತ್ಮನಾಗಿ ಸದಾಕಾಲವೂ ಕೂಡ ಮೋಕ್ಷಕ್ಕೆ ಪ್ರಾಪ್ತವಾಗುವಂತಹ ಯಾವ ಗುಣ ಮತ್ತು ಆಚಾರ ವಿಚಾರಗಳನ್ನು ಪ್ರೇರಣೆಯ ಮೂಲಕವಾಗಿ ಸದಾಕಾಲ ನೀಡ್ತಕ್ಕಂಥವನಾಗಿದ್ದಾನೆ. ಆ ಕಾರಣಕ್ಕಾಗಿಯೇ ದೇಹಿನಾಂ ಪ್ರೇರಕ ಶಂಭು ಹಿತಮಾರ್ಗೋಪದೇಶಕಃ ಪುನರಾವೃತ್ತಿರಹಿತ ಮೋಕ್ಷ ಮಾರ್ಗೋಪದೇಶಕಃ. ಆ ದೇಹಿನ ದೇಹದೊಳಗಿರ್ತಕ್ಕಂಥ ಆ ಪರಮಾತ್ಮ ಯಾವ ಹಿತ ಮಾರ್ಗೋಪದೇಶಕನಾಗಿ ಮತ್ತು ಪ್ರಾಣಿ ಜನ್ಮಕ್ಕೆ ಮತ್ತೆ ಹೋಗದಂತೆ, ಹಿಂತಿರುಗಿ ಹೋಗದಂತೆ ಮುಂದೆ ಅವನು ಸಾಧಿಸಬೇಕಾದಂತಹ ಯಾವ ಮಾರ್ಗೋಪಾದಯಗಳನ್ನು, ಮೋಕ್ಷಕ್ಕೆ ಉಪಯೋಗವಾಗುವಂತಹ ಉಪದೇಶವನ್ನು ಪ್ರೇರಣೆಯ ಮೂಲಕವಾಗಿ ಇಲ್ಲಿ ಸದಾಕಾಲ ಕೂಡ ಜೀವಿಗೆ ನೀಡ್ತಕ್ಕಂಥವನಾಗಿದ್ದಾನೆ. ಅದಕ್ಕೆ ಅವನಿಗೆ ಪ್ರೇರಕ ಅಂತ ಹೇಳ್ತಾರೆ. ಆ ಪ್ರೇರಕನಾಗಿರ್ತಕ್ಕಂಥವನು ಸದಾಕಾಲ ಒಳ್ಳೆಯ ಕೆಲಸನ ಮಾಡಿದರೆ ಬಹಳ ಆತ್ಮಕ್ಕೆ ಸಂತೋಷ ಉಂಟಾಗುತ್ತೆ. ಒಬ್ಬ ವ್ಯಕ್ತಿ ಒಳ್ಳೆಯ ಕೆಲಸವನ್ನು ಮಾಡಿದರೆ ಏನೋ ಒಂದು ಆನಂದ ಸಿಗುತ್ತೆ. ಆನಂದ ಯಾವುದಪ್ಪ ಅಂತಂದರೆ ಅದು ಆತ್ಮಾನಂದ, ಆತ್ಮಕ್ಕೆ ಒದಗುವಂಥ ಆನಂದ. ಒಬ್ಬ ವ್ಯಕ್ತಿ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂತಹ, ಒಬ್ಬ ಕಣ್ಣಿಲ್ಲದೆ ಇರ್ತಕ್ಕಂಥ ವ್ಯಕ್ತಿಗೆ ಸುಮ್ಮನೆ ಹೋಗಿ ಅವನ ಕೈ ಹಿಡಿದು ಹೋಗಿ ಅವನು ನಡೆದು ಅವನು ಸೇರಬೇಕಾದಂಥ ಒಂದು ಗುರಿಯನ್ನು ತಲುಪಿಸಿ ಬಂದರೆ, ಅವನಿಗೊಂದು ಉಪ ಅವನಿಗೊಂದು ಅವನಿಗೇನಾದರೂ ಉಪಕಾರವನ್ನು ಮಾಡಿದರೆ ಆ ಇಡೀ ದಿನ ಆ ವ್ಯಕ್ತಿಯನ್ನು ಆ ಒಂದು ಕರ್ಮ ಆನಂದವಾಗಿಟ್ಟಿರುತ್ತೆ. ನನ್ನಿಂದ ದೇವರಿಂಥ ಒಳ್ಳೆಯ ಕೆಲಸವನ್ನು ಮಾಡಿದ. ಅದಕ್ಕಿಂತ ಪೂರ್ವದಲ್ಲಿ ಆ ಭಗವಂತ ಪ್ರೇರಕನಾಗಿ ಹೇಳ್ತಾನೆ, ನಿನಗೆ ಕಣ್ಣಿದೆ, ಅವನಿಗೆ ದೃಷ್ಟಿ ಇಲ್ಲ. ಕಣ್ಣಿದ್ದಂಥ ನೀನು ಅವನಿಗೆ ಕಣ್ಣಾಗಿ ಅವನಿಗೆ ನೆರವು ಮಾಡಿದ್ದೆ ಆಯ್ತಂದರೆ ನಿನಗೆ ಅದು ಒಳ್ಳೆಯ ಒಂದು ಮೋಕ್ಷಕ್ಕೆ ದಾರಿಯಾಗುತ್ತೆ, ನಿನ್ನ ಬದುಕು ಸಾರ್ಥಕವಾಗುತ್ತೆ ಅಂತ ಆ ಪ್ರೇರಣೆ ನಡೀತಲ್ಲ, ಆ ಪ್ರೇರಣೆಯ ಆತ್ಮನ ಕೂಗಿಗೆ ಯಾರು ಹೋಗೊಟ್ಟು ಅದಕ್ಕನುಸಾರವಾಗಿ ಯಾರು ನಡೀತಾರೆ, ಅದಕ್ಕನುಸಾರವಾಗಿ ಯಾರು ನಡೀತಾರೋ ಅವ್ರು ಸದಾಕಾಲ ಕೂಡ ಒಳ್ಳೆಯ ಕೆಲಸವನ್ನೇ ಮಾಡ್ತಾರೆ. ಅದಕ್ಕೆ ಎಲ್ಲ ಸಾಕ್ಷಿಗಳಿಗಿಂತಲೂ ಕೂಡ ಶ್ರೇಷ್ಠವಾದಂಥ ಸಾಕ್ಷಿ ಯಾವುದಪ್ಪ ಅಂತಂದರೆ ಅದು ಅಂತಃಸಾಕ್ಷಿ, ಆತ್ಮಸಾಕ್ಷಿ. ಹೊರಗಿನ ಸಾಕ್ಷಿ ಒಂದು ಸಾರಿ ನಿಜ ಹೇಳಬಹುದು, ಮತ್ತೊಂದು ಸಾರಿ ಸುಳ್ಳು ಹೇಳಬಹುದು. ಆದ್ರೆ ಅಂತಃಸಾಕ್ಷಿ ಅನ್ನೋದು ಇರುತ್ತಲ್ಲ, ಅದು ಯಾವತ್ತಿಗೂ ಕೂಡ ಸತ್ಯದ ಪರವಾಗಿ ಇರ್ತಕ್ಕಂಥದ್ದಾಗಿರುತ್ತೆ. ಆ ಕಾರಣಕ್ಕಾಗಿಯೇ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಂಥ ಅಂತಃಸಾಕ್ಷಿಗೆ ಒಂದು ಅನುಗುಣವಾಗಿ ಸದಾಕಾಲವೂ ಕೂಡ ಸತ್ಮಾರ್ಗದತ್ರ ನಡೀತಾ ಇರಬೇಕು. ಅದಕ್ಕೆ ಜನ ಮೆಚ್ಚಿದರೇನು ಮನಮೆಚ್ಚಿ ನಡೆಯುವುದೇ ಚಂದ ಅಂತ ಹೇಳ್ತಾರಲ್ಲ, ಹಾಗೆ ಮನಸ್ಸು ಮೆಚ್ಚುವಂತೆ ಮನಸ್ಸನ್ನು ಮೀರಿ ಅಂತರಾತ್ಮನು ಮೆಚ್ಚುವಂತೆ ನಡೆದಿದ್ದಾಯ್ತಂದರೆ ಆ ಅಂತರಾತ್ಮನೇ ಯಾವ ದೇಹದೊಳಗಿರ್ತಕ್ಕಂತಹ ಪರಮಾತ್ಮನ ಅಂಶೀಭೂತನಾಗಿರ್ತಕ್ಕಂಥವನು. ಅದಕ್ಕೆ ಅವ್ರು ಹೇಳ್ತಾರೆ, ಒಬ್ಬ ವ್ಯಕ್ತಿ ಮಾನವನಾಗೋದಕ್ಕೂ ದಾನವನಾಗುವುದಕ್ಕೂ ಈ ಒಂದು ಅವನ ನಡೆ ಮತ್ತು ನುಡಿಗಳೇ ಕಾರಣವಾಗಿರ್ತವೆ. ಅದಕ್ಕೆ ಇವತ್ತು ಒಬ್ಬ ವ್ಯಕ್ತಿ ಅಂತರಾತ್ಮನ ಕರೆಗೆ ಹೋಗೊಟ್ಟು ತನ್ನ ಕೆಟ್ಟ ಕೆಲಸಗಳನ್ನು ದೂರವಿರಿಸಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಹೋದರೆ ಅವನು ಬರೀ ಆತ್ಮನಾತ್ರ ಆಗಿರೋದಿಲ್ಲ, ಅವನು ಮಹಾತ್ಮನಾಗ್ತಾನೆ. ಒಂದು ವೇಳೆ ಅಂತರಾತ್ಮನ ಕೂಗನ್ನು ಕಡೆಗಣಿಸಿ ಯಾರು ಸದಾಕಾಲ ಕೂಡ ಧರ್ಮ ನಿಷಿದ್ಧವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ಹೋಗ್ತಾರಲ್ಲ, ಅವರು ದುರಾತ್ಮರಾಗ್ತಾರೆ ಹೊರತು ಮಹಾತ್ಮರಾಗೋದಿಲ್ಲ. ವ್ಯತ್ಯಾಸ ಒಂದೇ, ದುರಾತ್ಮನಿಗೂ ಮಹಾತ್ಮನಿಗೂ ವ್ಯತ್ಯಾಸ ಏನಪ್ಪ ಅಂತಂದರೆ, ಅವಗುಣಗಳನ್ನು ಕಳೆದುಕೊಂಡಂಥವನು ಮಹಾತ್ಮ, ಅವಗುಣಗಳನ್ನು ಪಡೆದುಕೊಂಡಂಥವನೇ ದುರಾತ್ಮ. ಒಂದು ಶಿಲೆಯಲ್ಲಿ ಒಂದು ಮೂರ್ತಿ ಇದೆ. ಆ ಮೂರ್ತಿ ಮೂಲತಃ ಶಿಲ್ಪಿಗೆ ಕೈ ಶಿಲ್ಪಿಯ ಕೈಗೆ ಬರೋಕ್ಕಿಂತ ಮುಂಚೆ ಒಂದು ಶಿಲೆಯಾಗಿತ್ತು, ಒಂದು ಕಲ್ಲಾಗಿತ್ತು ಅಷ್ಟೇ. ಆ ಶಿಲ್ಪಿ ಆ ಮೂರ್ತಿಯನ್ನು ಹೊರಗಡೆ ಎಲ್ಲಿಂದ ತಂದು ಆ ಕಲ್ಲಿನಲ್ಲಿ ಇಡೋದಿಲ್ಲ. ಬದಲಿಗೆ ಆ ಶಿಲ್ಪಿ ಮಾಡುವಂಥ ಕೆಲಸ ಏನಪ್ಪ ಅಂತ ಹೇಳಿದರೆ, ಆ ಮೂರ್ತಿಯ ಮೇಲೆ ಆವರಿಸಿದಂಥ ಶಿಲೆಯ ಪದರುಗಳನ್ನು, ಬೇಡವಾದಂಥ ಭಾಗಗಳನ್ನು ತನ್ನ ಉಳಿಯಿಂದ ತೆಗೆದು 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 ಹಾಕಿದಂಗೆಲ್ಲ ಆ ಶಿಲೆಯ ಒಳಗಡೆನೆ ಆ ಮೂರ್ತಿ ಹೇಗೆ ಪ್ರತ್ಯಕ್ಷವಾಗುತ್ತೋ, ಇವತ್ತು ವ್ಯಕ್ತಿ ಜನ್ಮತಃ ಒಬ್ಬ ಪ್ರಾಣಿ ಇರ್ತಾನೆ, ತನ್ನ ಅವಗುಣಗಳನ್ನು ಒಂದು ಜ್ಞಾನದ ಬಲದಿಂದ ಹೇಗೆ ಅವಗುಣಗಳನ್ನು ಕಳ್ಕೊಳ್ತಾ ಕಳ್ಕೊಳ್ತಾ ಹೋಗ್ತಾನೋ ಅವನೇ ಮಹಾತ್ಮನಾಗಿ ಪರಿವರ್ತನೆ ಆಗ್ತಾನೆ, ಮಹಾತ್ಮನಾಗಿ ಗೋಚರ ಆಗ್ತಾನೆ. ಆ ಕಾರಣಕ್ಕಾಗಿಯೇ ಆ ಒಂದು ಗುಣ ಹೊರಗಡೆ ಎಲ್ಲಿಂದ ಬರೋದಿಲ್ಲ. ಒಬ್ಬ ಶಿಲ್ಪಿ ಬೇಡವಾದಂಥ ಭಾಗಗಳನ್ನು ಹೇಗೆ ಕ ತೆಗೆದು ಹಾಕ್ತಾನೋ, ಒಬ್ಬ ವ್ಯಕ್ತಿ ಅಂತರಾತ್ಮನ ಒಂದು ಮಾರ್ಗೋಪದೇಶಕ್ಕೆ ಅನುಗುಣವಾಗಿ ತನ್ನ ಅವಗುಣಗಳನ್ನು ಕಳ್ಕೊಳ್ತಾ ಕಳ್ಕೊಳ್ತಾ ಹೋದರೆ ಅವನೇ ಒಬ್ಬ ಮಹಾತ್ಮನಾಗಿ ಪರಿವರ್ತನೆ ಆಗ್ತಾನೆ. ಅದಕ್ಕೆ ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ, ಸ್ವಕರ್ಮ ಪರಿಪಾಕೇನ ಪ್ರಕ್ಷೀಣ ಮಲವಾಸನಃ ಶಿವಪ್ರಸಾದಾತ್ ಜೀವೋಯಂ ಜಾಯತೆ ಶುದ್ಧ ಮಾನಸಃ. ಯಾವ ಜೀವನು ತನ್ನ ಕರ್ಮಗಳು ಪರಿಪಾಕವಾದಾಗ, ಮಲವಾಸನೆಗಳು ಕ್ಷಯ ಕ್ಷೀಣವಾದಾಗ ಮತ್ತು ಶಿವನ ಅನುಗ್ರಹವು ಪ್ರಾಪ್ತವಾದಾಗ ಅವನೇ ಶುದ್ಧ ಮಾನಸನಾಗ್ತಾನೆ. ಒಂದು ನೀರು ಮೇಲೆ ಏನೆಲ್ಲ ಕ ಏನೆಲ್ಲ ಕೊಳೆ ನಿಂತುಬಿಟ್ಟಿರುತ್ತೆ, ಅದೆಲ್ಲವನ್ನು ಕೂಡ ತೆಗೆದಾಗ ಒಳಗಿರ್ತಕ್ಕಂಥ ತಿಳಿ ನೀರು ನಮಗೆ ಹೇಗೆ ಗೋಚರವಾಗುತ್ತೋ, ಒಬ್ಬ ವ್ಯಕ್ತಿ ಇರ್ತಾನೆ, ಅವನಿಗೆ ಅರಿತೋ ಅರಿಯದೋ ಅಥವಾ ಕೆಟ್ಟ ಸಂಘದಿಂದನೋ ದುರ್ಗುಣಗಳು ಆವರಿಸ್ಕೊಂಡು ಬಿಟ್ಟಿರ್ತವೆ. ಆ ವ್ಯಕ್ತಿ ಆತ್ಮನ ಕರೆಗೆ ಹೋಗೊಟ್ಟು ಆ ಎಲ್ಲ ಗುಣಗಳು ದೂರವಾದಾಗ, ಅವರೇ ಹೇಳ್ತಾರೆ, ಜೀವನು ತನ್ನ ಕರ್ಮಗಳು ಪರಿಪಾಕವಾದಾಗ, ಅವು ಪರಿಪಕ್ವತೆ ಅನ್ನೋದು ಮೂಡಿ ಸಾತ್ವಿಕತೆ ಅನ್ನೋದು ಜಾಗೃತವಾಗಿ ಕೆಟ್ಟ ಕರ್ಮಗಳು ದೂರವಾದಾಗ ಮತ್ತು ಮಲವಾಸನೆಗಳು ಕ್ಷೀಣವಾದಾಗ, ಕೆಟ್ಟ ವಿಚಾರಗಳು ಸಂಪೂರ್ಣವಾಗಿ ನಾಶವಾದಾಗ, ಶಿವನ ಅನುಗ್ರಹವು ಪ್ರಾಪ್ತವಾದಾಗ, ಆ ಯಾವ ಸತ್ಕರ್ಮಕ್ಕೆ ಅನುಗುಣವಾಗಿ ಅವನಿಗೆ ಪರಮಾತ್ಮನ ಅನುಗ್ರಹ ಆದಾಗ ಅವನೇ ಏನಾಗ್ತಾನಪ್ಪ ಅಂದರೆ ಶುದ್ಧ ಮಾನಸನಾಗ್ತಾನೆ. ಶುದ್ಧಾತ್ಮ ಪಿಂಡನಾಮಕಃ, ಅವನು ಶುದ್ಧನಾಗಿರ್ತಕ್ಕಂಥವನೇ ದೇಹ, ಮನುಷ್ಯ, ಭಕ್ತ ಮತ್ತು ಏನೆಲ್ಲವೂ ಕೂಡ ಆಗೋದಕ್ಕೆ ಸಾಧ್ಯವಾಗುತ್ತೆ. ಆ ಕಾರಣಕ್ಕಾಗಿಯೇ ಹಾಗಿದ್ದರೆ ಆ ಯಾವ ಆತ್ಮನ ಸ್ವರೂಪ ಏನು ಅನ್ನೋದನ್ನು ಅವರು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಆತ್ಮದ ಬಗ್ಗೆ ಸಾಕಷ್ಟು ಜಿಜ್ಞಾಗಳು ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ದಾರ್ಶನಿಕರು ಕೂಡ ಚಿಂತನೆಯನ್ನು ಮಾಡಿರ್ತಕ್ಕಂಥವರಾಗಿದ್ದಾರೆ. ಆ ಆತ್ಮದ ಬಗ್ಗೆ, ಆತ್ಮದ ಸ್ವರೂಪ ಎಂತಹದ್ದು ಅನ್ನೋದನ್ನು ಎಲ್ಲರೂ ಕೂಡ ಚಿಂತನೆಯನ್ನು ಮಾಡಿದ್ದಾರೆ. ಸಾಕಷ್ಟು ಅದರ ಮೇಲೆ ಚರ್ಚೆಗಳು ಆಗಿದ್ದಾವೆ. ಯಾವ ಆ ಚರ್ಚೆಯಲ್ಲಿ ಬಹಳಷ್ಟು ಜನ ಹಲವು ಹಲವು ರೀತಿಯಲ್ಲಿ ಆ ಭಗವಂತನ ಸ್ವರೂಪವನ್ನು ತಿಳಿಸಿರ್ತಕ್ಕಂಥವರಾಗಿದ್ದಾರೆ. ಅದೇ ರೀತಿಯಾಗಿ ಯಾವ ಮಾಂಡೂಕ್ಯ ಉಪನಿಷತ್ತಿನಲ್ಲಿಯೂ ಕೂಡ ಈ ಒಂದು ಚರ್ಚೆ ಬರುತ್ತೆ. ನಾವು ಆತ್ಮನ ಸ್ವರೂಪ ಎಂಥದ್ದು ಅಂತ ತಿಳಿಬೇಕು ಅನ್ನೋ ಕಾರಣಕ್ಕಾಗಿಯೇ ದೇವತೆಗಳು ಮತ್ತು ಅಸುರರು ಇಬ್ಬರೂ ಕೂಡ ಒಂದು ಕಡೆ ತೀರ್ಮಾನ ಮಾಡ್ತಾರೆ. ಆ ಪ್ರಜಾಪತಿ ಬ್ರಹ್ಮನ ಬಳಿಗೆ ಹೋಗಿ ನಾವು ಆತ್ಮಜ್ಞಾನವನ್ನು ಪಡೆಯಬೇಕು ಅಂತಂದು ಆ ತೀರ್ಮಾನ ಮಾಡಿದಾಗ ಆ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಈ ಮಾತು ಬರ್ತಕ್ಕಂಥದ್ದು. ಆ ತೀರ್ಮಾನ ಮಾಡಿದಾಗ ಅಲ್ಲಿ ಒಂದು ಬಹಳ ಸ್ವಾರಸ್ಯಪೂರ್ಣವಾದಂಥ ಕತೆ ಬರುತ್ತೆ. ದೇವತೆಗಳು ಮತ್ತು ಅಸುರರು ಬ್ರಹ್ಮನ ಬಳಿಗೆ ಆತ್ಮದ ಸ್ವರೂಪವನ್ನು ತಿಳ್ಕೊಳ್ಳೋಕೆ ಹೋಗ್ತಾರೆ. ಆ ದೇವತೆಗಳು ತಮ್ಮ ಪ್ರತಿನಿಧಿಯಾಗಿ ಇಂದ್ರನನ್ನು ಕಳಿಸ್ತಾರೆ. ಆ ಅಸುರರು ತಮ್ಮ ಪ್ರತಿನಿಧಿಯಾಗಿ ವೀರೋಚನನನ್ನು ಪ್ರತಿನಿಧಿಯಾಗಿ ಕಳಿಸ್ತಾರೆ. ಅವರು ಹೋಗಿ ಬ್ರಹ್ಮನ ಬಳಿಗೆ ಆತ್ಮಜ್ಞಾನವನ್ನು ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ಒಂದು ಮಾತನ್ನು ಹೇಳ್ತಾನೆ. ಯಾರಿಗೆ ಆ ಇಬ್ಬರಿಗೂ ಕೂಡ ಕೂರಿಸ್ಕೊಂಡು ಹೇಳ್ತಾನೆ, ಯಾರಿಗೆ ನೀನು ಕಣ್ಣು ಬಿಟ್ಟು ನೋಡಿದಾಗ ಅಥವಾ ನಿನ್ನ ಪ್ರತಿಬಿಂಬವನ್ನು ನೋಡಿದಾಗ ನಿನಗೇನು ಕಾಣುತ್ತೋ ಅದೇ ಆತ್ಮ ಅಂತ ಹೇಳಿಬಿಟ್ಟ. ನಿನ್ನ ಕಣ್ಣಿಗೆ ಕಾಣೋದೇ ಆತ್ಮ. ಆದರೆ ಅಲ್ಲಿ ಅಸುರರ ಪ್ರತಿನಿಧಿಯಾಗಿರ್ತಕ್ಕಂಥ ವೀರೋಚನ ಅವನು ಅಷ್ಟಕ್ಕೆ ತೃಪ್ತ, ಹಾಗಿದ್ರೆ ದೇಹವೇ ಆತ್ಮ ಅಂತ ತಿಳ್ಕೊಂಡು ಅವನು ಹೋಗಿಬಿಡ್ತಾನೆ, ಎಲ್ಲರಿಗೂ ಅದನ್ನೇ ಹೇಳ್ಕೊಂಡು ಹೋಗ್ಬಿಡ್ತಾನೆ, ದೇಹವೇ ನಿಜವಾದಂಥ ಆತ್ಮ ಅಂತಂದು. ಆದರೆ ದೇವೇಂದ್ರನಿಗೆ ಇದು ಒಪ್ಪಿಗೆ ಆಗೋದಿಲ್ಲ. ದೇಹನೇ ಆತ್ಮ ಅಂತನ್ನೋದಾದರೆ ದೇಹಕ್ಕೆ ಬಾಲ್ಯ ಇದೆ, ಮುಪ್ಪು ಯೌವನ ಇದೆ, ಮುಪ್ಪು ಇದೆ, ಸಾವಿದೆ. ಹಾಗಿದ್ದರೆ ಈ ದೇಹವನ್ನೇ ಆತ್ಮ ಅಂತ ನಾವು ಭಾವಿಸಿದ್ದೆ ಅಂತಂದರೆ ಈ ದೇಹದಿಂದ ನಾವು ಏನನ್ನು ಪಡ್ಕೊಂಡಂಗೆ ಆಗೋದಿಲ್ಲ, ಇದು ನನಗೆ ಒಪ್ಪಿಗೆ ಆಗಲಿಲ್ಲ ಅಂತಂದು ಆ ಯಾವ ದೇವೇಂದ್ರ ಮತ್ತೆ ಬ್ರಹ್ಮನ ಬಳಿಗೆ ಹೋಗ್ತಾನೆ. ನೀನು ಹೇಳಿದ್ದು ನನಗೆ ಒಪ್ಪಿಗೆ ಇಲ್ಲ ಅಂತಂದಾಗ ಆವಾಗ ದೇವೇಂದ್ರ ಹೇಳ್ತಾನೆ, ಅದನ್ನ ತಿಳ್ಕೋಬೇಕನ್ನಾಗಿದ್ದರೆ ನೀನು ಮತ್ತೆ ಮೂವತ್ತೆರಡು ವರ್ಷ ತಪಸ್ಸನ್ನು ಮಾಡು. ವೀರೋಚನ ಹಾಗೆ ಹೋದ. ಆದರೆ ದೇವೇಂದ್ರ ಮೂವತ್ತೆರಡು ವರ್ಷ ತಪಸ್ಸನ್ನು ಮಾಡಿ ಮತ್ತೆ ಬಂದಾಗ ದೇವ್ರು ಹೇಳ್ತಾನೆ, ಸ್ವಪ್ನಾವಸ್ಥೆಯಲ್ಲಿ ನೀನು ಏನನ್ನು ಕಾಣ್ತೀಯೋ ಅದೇ ಆತ್ಮ ಅಂತ ಹೇಳ್ತಾನೆ. ಅದು ಅವನಿಗೆ ಒಪ್ಪಿಗೆ ಆಗೋದಿಲ್ಲ. ಸ್ವಪ್ನಾವಸ್ಥೆಯಲ್ಲಿ ನಾವು ಜೀವಿತದಲ್ಲಿ ಏನೇನು ಸಂಕಲ್ಪ ಮಾಡ್ತೀವೋ ಅದು ಸ್ವಪ್ನದಲ್ಲಿ ಬರುತ್ತೆ. ಹಾಗಿದ್ದರೆ ಆ ಸ್ವಪ್ನಗಳಿಗೂ ಕೂಡ ಸುಖ ದುಃಖ ಎಲ್ಲವೂ ಕೂಡ ಅಲ್ಲಿ ಬರ್ತವೆ. ಆತ್ಮನಲ್ಲಿ ಬರೀ ಆನಂದ ಮಾತ್ರ ಇರುತ್ತೆ ಅಂತ ನಾವು ಕೇಳಿದ್ದೀವಿ. ಆದರೆ ಸ್ವಪ್ನದಲ್ಲೇ ಸು ನಿಜವಾದಂಥ ಆತ್ಮ ಅಂತ ಹೇಳ್ತೀಯಲ್ಲ, ಇದು ನನಗೆ ಒಪ್ಪಿಗೆ ಇಲ್ಲ ಅಂತಂದಾಗ ಪ್ರಜಾಪತಿ ಹೇಳ್ತಾನೆ, ಮತ್ತೆ ನೀನು ಮೂವತ್ತೆರಡು ವರ್ಷ ತಪಸ್ಸನ್ನು ಮಾಡು.
ಮೂವತ್ತೆರಡು ತಪಸ್ಸು ಮೂವತ್ತೆರಡು ವರ್ಷ ತಪಸ್ಸನ್ನು ಮಾಡಿದಾಗ ಮತ್ತೆ ದೇವೇಂದ್ರ ಬಂದಾಗ ಅವನು ಹೇಳ್ತಾನೆ, ಸ್ವಪ್ನವನ್ನು ಮೀರಿ ಸುಷುಪ್ತಿ ಅವಸ್ಥೆ ಇರ್ತಲ್ಲ ಅದೇ ಆತ್ಮ ಅಂತ ಹೇಳ್ತಾನೆ. ಅದು ಕೂಡ ಅವನಿಗೆ ಒಪ್ಪೋದಿಲ್ಲ. ಆವಾಗ ಆ ಆತ್ಮವನ್ನು ಅನುಭವಿಸೋದಕ್ಕೆ ನಮ್ಗೆ ಅಸ್ತಿತ್ವದ ಲಕ್ಷಣವೇ ಇರೋದಿಲ್ಲ, ಅನುಭವನೇ ಆಗೋದಿಲ್ಲ. ಹಾಗಿದ್ರೆ ಅದು ಯಾವಾಗ ಆತ್ಮ ಆಗುತ್ತೆ, ಇದು ನನಗೆ ಒಪ್ಪಿಲ್ಲ ಅಂದಾಗ ಕೊನೆಗೆ ಅವನಿಗೆ ಹೇಳ್ತಾನೆ, ಮತ್ತೆ ನೀನು ಐದು ವರ್ಷ ತಪಸ್ಸನ್ನು ಮಾಡು, ನಿನಗೆ ಹೇಳ್ತೀನಿ ಅಂತ ಹೇಳಿದಾಗ ಕೊನೆಗೆ ಆ ಯಾವ ದೇವೇಂದ್ರ ಮತ್ತೆ ಐದು ವರ್ಷ ತಪಸ್ಸನ್ನು ಮಾಡ್ತಾನೆ. ತಪಸ್ಸನ್ನು ಮಾಡಿದಾಗ ಪರಮಾತ್ಮನಿಗೆ ಅನಿಸುತ್ತೆ, ಈಗ ನೀನು ಮೋಕ್ಷವನ್ನು ತಿಳಿದುಕೊಳ್ಳೋದಕ್ಕೆ ನಿಜವಾದಂಥ ಅಧಿಕಾರಿಯಾಗಿದೆಯಾ ಅಂತಂದು ಆತ್ಮನ ಸ್ವರೂಪ ಜಾಗೃತ ಸ್ವಪ್ನ ಸುಷುಪ್ತಿಯನ್ನು ಮೀರಿ ತುರ್ಯಾವಸ್ಥೆಯಲ್ಲಿ ಇದ್ದುಕೊಂಡು ಈ ಜಾಗೃತ ಸ್ವಪ್ನ ಸುಷುಪ್ತಿಯ ಅವಸ್ಥೆಯ ಎಲ್ಲ ವ್ಯವಹಾರಗಳಿಗೆ ಯಾವುದು ಆಶ್ರಯವಾಗಿದೆಯೋ ಅದೇ ನಿಜವಾದಂಥ ಆತ್ಮ ಅನ್ನುವಂಥ ವಿಚಾರವನ್ನು ಛಾಂದೋಗ್ಯ ಉಪನಿಷತ್ತಿನಲ್ಲಿ ಯಾವ ಬ್ರಹ್ಮನು ದೇವೇಂದ್ರನಿಗೆ ತಿಳಿಸಿರ್ತಕ್ಕಂಥದ್ದು. ಜಗದ್ಗುರು ರೇಣುಕ ಭಗವತ್ಪಾದರು ಅಂತಹ ಆತ್ಮದ ಸ್ಥಿತಿ ಎಂಥದ್ದು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ ಅಂತಹ ಆತ್ಮವನ್ನು ಯಾರು ತಿಳಿದುಕೊಳ್ತಾರೋ ಅಂಥವರಿಗೆ ಪಿಂಡಜ್ಞಾನಿ. ಅದಕ್ಕೆ ಅವರು ಯಾರು, ಯಾವುದು ನಿಜವಾದಂಥ ಪಿಂಡಜ್ಞಾನಿ, ಯಾರು ಆತ್ಮಜ್ಞಾನಿ ಅಂತಂದ್ರೆ ಅವ್ರು ಹೇಳ್ತಾರೆ, ಶರೀರೇಂದ್ರಿಯ ಬುದ್ಧಿಭ್ಯೋ ವ್ಯತಿರಿಕ್ತ ಸನಾತನಃ ಆತ್ಮಸ್ಥಿತಿ ವಿವೇಕೀಯ ಪಿಂಡಜ್ಞಾನಿ ಸಕಥ್ಯತೆ. ಅದಕ್ಕೆ ಯಾರು ಶರೀರವಲ್ಲ, ಬುದ್ಧಿಯೂ ಅಲ್ಲ, ಯಾವ ಸನಾತನದಾಗಿರ್ತಕ್ಕಂಥ ಆತ್ಮನಾಗಿರ್ತಕ್ಕಂಥವನು ಆತ್ಮಸ್ಥಿತಿಯನ್ನು ಯಾರು ಅರಿವು ಮಾಡ್ಕೊಳ್ತಾರೆ ಅವನು ನಿಜವಾದಂಥ ಪಿಂಡಜ್ಞಾನಿ. ಅವನು ಹೇಗಿರ್ತಾನಪ್ಪ ಅಂದ್ರೆ, ನ ಇಂದ್ರಿಯಾಣಾಂ ನ ದೇಹಸ್ಯ ನ ಬುದ್ಧಿರಾತ್ಮ ಭವೇತ್. ಇಂದ್ರಿಯವು ಕೂಡ ಆತ್ಮವಾಗುವುದಕ್ಕೆ ಸಾಧ್ಯವಿಲ್ಲ, ದೇಹವು ಬುದ್ಧಿಯಾಗುವುದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಮತ್ತೆ ಹೇಳ್ತಾರೆ, ಇವು ಯಾವೂ ಕೂಡ ಆತ್ಮವಲ್ಲ. ಅಹಂ ಪ್ರತ್ಯಯ ವೇದ್ಯತ್ವಾತ್ ಆತ್ಮಾರದಿ ಭೂತ ಸ್ಮೃತೇರಪಿ. ಅಹಂ ಅನ್ನು ನಾನು ಅನ್ನುವಂಥ ಪದಕ್ಕೆ ಯಾವುದು ಆಧಾರವಾಗುತ್ತೋ, ಯಾವುದು ವಸ್ತುವಾಗುತ್ತೋ ಅದೇ ನಿಜವಾದಂಥ ಆತ್ಮ ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥರಾಗಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಯಾವ ಚಾರ್ವಾಕರಾಗಿರ್ತಕ್ಕಂಥವರು ದೇಹವೇ ನಿಜವಾದಂಥ ಆತ್ಮ ಅಂತ ತಿಳ್ಕೊಂಡು ದೇಹದ ಸುಖವನ್ನೇ ಹೆಚ್ಚು ಪ್ರಾಪ್ತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಜವಾದ ಆತ್ಮ ಸುಖವನ್ನೇ ಮರೆತು ಬಿಟ್ರು. ಅದಕ್ಕೆ ಅವ್ರು ಹೇಳ್ತಾರೆ, ಪುನರಾಗನಂ ಕುತಃ ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗನಂ ಕುತಃ ಋಣಂ ಕೃತ್ವ ಘೃತಂ ಪಿಬೇತ್ ಯಾವತ್ ಜೀವೇತ್ ಸುಖ ಜೀವೇತ್. ಆ ಈ ಇವತ್ತಿಲ್ಲ ನಾಳೆ ಈ ದೇಹ ಭಸ್ಮವಾಗಿ ಹೋಗಿಬಿಡುತ್ತೆ. ಅದಕ್ಕೆ ಇರೋ ತನಕ ಏನಾಗಬೇಕಾಗಿದೆ, ಋಣಂ ಕೃತ್ವ ಘೃತಂ ಪಿಬೇತ್, ಸಾಲ ಮಾಡಿ ಅದರ ಚಿತ್ತಿಲ್ಲ, ತುಪ್ಪ ತಿಂದು ಆರಾಮಾಗಿ ಜೀವನ ಅನುಭವಿಸುವಾಗ ಹೋಗ್ಬೇಕೇ ಹೊರತು ಇದನ್ನು ಮೀರಿದಂಥ ಆತ್ಮ ಮತ್ತೊಂದು ಇಲ್ಲ ಅಂತಂದು ದೇಹವನ್ನೇ, ದೇಹದ ಪೋಷಣೆ, ದೇಹದ ಸುಖವನ್ನೇ ಆತ್ಮ ಸುಖ ಅಂತ ಭಾವಿಸಿಕೊಂಡು ಅವರು ಮರೆಯಾಗಿ ಹೋಗ್ತಾರೆ. ಅಂಥವರಿಂದ ಒಳ್ಳೆಯ ಕರ್ಮಗಳನ್ನು ನಾವು ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಯಾವ ಆ ಚಾರ್ವಾಕರನ್ನು ಮತ್ತು ಬೌದ್ಧರು ಬುದ್ಧಿಯೇ ನಿಜವಾದಂಥ ಆತ್ಮ ಅಂತ ಹೇಳ್ತಾರೆ. ಹಾಗಂತಂದ ಮಾತ್ರಕ್ಕೆ ಎಷ್ಟೋ ಜನರಿಗೆ ಬುದ್ಧಿನೇ ಇರೋದಿಲ್ಲ, ಆದರೂ ಜೀವನವನ್ನು ಮಾಡ್ತಾರಲ್ಲ. ಯಾವುದು ಆತ್ಮ ಅಂತಂದರೆ ಯಾವುದು ಇಲ್ಲದೇನೆ ಜೀವನವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲವೋ ಅಂಥದ್ದಕ್ಕೆ ಆಧಾರ ಸ್ವರೂಪನಾಗಿರ್ತಕ್ಕಂತಹ ವಸ್ತುವಿಗೆ, ಆ ಸ್ಥಿತಿಗೆ ಆತ್ಮ ಅಂತ ಕರೀತಾರೆ. ಅದಕ್ಕೆ ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ, ಅಹಂ ಪ್ರತ್ಯಯ ವೇದ್ಯತ್ವಾತ್ ಆತ್ಮಾದು ಅನುಭೂತ ಸ್ಮೃತಿರಪಿ. ನಾನು ಅನ್ನುವಂಥ ಪದಕ್ಕೆ ಯಾವುದು ಆಧಾರವಾಗಿರುತ್ತೋ, ಸಾಕ್ಷಿಯಾಗಿರುತ್ತೋ, ಯಾವುದು ಅನುಭೂತಿಗೆ ಗೋಚರವಾಗುತ್ತೋ ಅದನ್ನು ಆತ್ಮ ಅಂತ ಕರಿಬೇಕು ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ತಿಳಿಸ್ತಕ್ಕಂಥವರಾಗಿದ್ದಾರೆ. ಆ ಕಾರಣಕ್ಕಾಗಿಯೇ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಆ ಅಂತರಾತ್ಮನ ಸ್ಥಿತಿಯನ್ನು ಅರಿತಾಗ ಅಂಥ ನಾನು, ಅದಕ್ಕೆ ನಾನು ಅನ್ನುವಂಥ ಪದಕ್ಕೆ ಯಾವುದು ಸಾಧ್ಯ ಆಗುತ್ತೆ? ಇವತ್ತು ಇಂದ್ರಿಯ, ಕಣ್ಣು ನಾನು ಅಂತ ಹೇಳೋಕ್ಕಾಗೋದಿಲ್ಲ, ಕಿವಿ ನಾನು ಅಂತ ಹೇಳೋಕ್ಕಾಗೋದಿಲ್ಲ, ನಮ್ಮ ಏನು ಅಂಗಾಂಗಗಳಿದೆ ಇವು ಯಾವಕ್ಕೂ ಕೂಡ ನಾನು ಅನ್ನುವಂಥ ಪದ ಅನ್ವಯ ಆಗೋದೇ ಇಲ್ಲ. ಕಣ್ಣು ನನ್ನದು ಅಂತ ಹೇಳ್ತೀವಿ ಹೊರತು ನಾನು ಕಣ್ಣು ಅಂತ ಹೇಳೋದಿಲ್ಲ. ಕಿವಿ ನನ್ನದು ಅಂತ ಹೇಳ್ತೇವೆ, ನಾನು ಕಿವಿ ಅಂತ ಹೇಳೋದಿಲ್ಲ. ಕೈಗಳು ನನ್ನವು ಅಂತ ಹೇಳ್ತೇವೆ ಹೊರತು ನಾನೇ ಕೈ ಅಂತ ಹೇಳೋದಿಲ್ಲ. ಹಾಗಿದ್ರೆ ನಾನು ಅನ್ನುವಂಥ ಪದ ಈ ಶರೀರದೊಳಗೆ ವ್ಯತಿರಿಕ್ತವಾಗಿ ಒಂದು ಕಡೆ ಅಸ್ತಿತ್ವದಲ್ಲಿರೋದ್ರಿಂದ ಅದನ್ನು ಆ ಯಾವ ನಾನು ಅನ್ನುವಂಥ ಪದಕ್ಕೆ ಯಾವುದು ವಸ್ತುವಾಗಿರುತ್ತೋ ಅದನ್ನು ಆತ್ಮ ಅಂತ ಕರಿಬೇಕು ಅನ್ನುವಂಥ ಮಾತನ್ನು ರೇಣುಕ ಭಗವತ್ಪಾದರು ತಿಳಿಸ್ತಕ್ಕಂಥವರಾಗಿದ್ದಾರೆ. ಆ ಕಾರಣಕ್ಕಾಗಿಯೇ ಆ ಅಹಂ ಅಂತಕ್ಕಂಥದ್ದು ನಾವು ಹೊರಗಿನ ಅಹಂ ಅಂತನ್ನುವುದನ್ನು ತ್ಯಜಿಸಬೇಕು, ಒಳಗಿನ ಶಿವೋಹಂ ಅನ್ನುವಂಥದ್ದನ್ನು ಧ್ಯಾನಿಸಬೇಕು. ಆ ಶಿವೋಹಂ ಪಾತ್ರಕ್ಕೆ ಯಾವುದು ವಸ್ತುವಾಗಿರ್ತಕ್ಕಂಥದ್ದು ಅದೇ ಆತ್ಮ. ಆ ಕಾರಣಕ್ಕಾಗಿಯೇ ಜಗದ್ಗುರು ರೇಣುಕ ಭಗವತ್ಪಾದರು ಶರೀರವನ್ನೇ ನೀನು ಆತ್ಮ ಅಂತ ತಿಳ್ಕೊಂಡ್ರೆ ನೀನು ನಿಜವಾದಂಥ ಆತ್ಮ ಸುಖದಿಂದ ವಂಚಿತನಾಗ್ತೀಯ. ಆ ಕಾರಣಕ್ಕಾಗಿಯೇ ನಶ್ವರಾಣಿ ಶರೀರಾಣಿ ನಾನಾ ರೂಪಾಣಿ ಕರ್ಮಣಃ ಆಶ್ರಿತೋ ನಿತ್ಯ ಏವಾಸಂ ಇತಿ ಜಂತುರ್ ವಿವೇಕಿತಃ. ಶರೀರಗಳು ನಶ್ವರವಾದಂಥವು, ಕರ್ಮದ ತಾರತಮ್ಯದಿಂದ ನಾನಾ ಪ್ರಕಾರಗಳಲ್ಲಿ ಶರೀರ ಬದಲಾಗಿ ಹೋಗುತ್ತೆ ಅಂತ ಶರೀರ ಆತ್ಮವಾಗುವುದಕ್ಕೆ ಸಾಧ್ಯವಿಲ್ಲ. ಆದರೆ ಇಂತಹ ಶರೀರದಲ್ಲಿರ್ತಕ್ಕಂಥ ಆತ್ಮವು ವಿಶೇಷವಾಗಿರುತ್ತೆ ಅನ್ನುವಂಥದ್ದನ್ನು ಯಾರು ತಿಳುವಳಿಕೆಯಿಂದ ಜೀವಿಸ್ತಾನೋ ಅವನೇ ನಿಜವಾದಂತಹ ಪಿಂಡಜ್ಞಾನಿ ಅಂತ ತಿಳ್ಕೊಂತ ಅನ್ನುವ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ತಿಳಿಸ್ತಕ್ಕಂಥವರಾಗಿದ್ದಾರೆ. ಆ ಕಾರಣಕ್ಕಾಗಿಯೇ ನಶ್ವರವಾಗಿರ್ತಕ್ಕಂಥ ಶರೀರವಾಗಲಿ, ಕ್ಷಣಿಕವಾಗಿರ್ತಕ್ಕಂಥ ಭೋಗಗಳಾಗಲಿ, ಈ ಶರೀರವೂ ನಿಜವಾದಂಥ ಆತ್ಮ ಅಲ್ಲ, ಆ ಭೋಗವು ನಿಜವಾದಂಥ ಸುಖವಲ್ಲ, ಅವೆಲ್ಲವೂ ಕೂಡ ಕ್ಷಣಿಕವಾಗಿರ್ತಕ್ಕಂಥದ್ದು. ಆದರೆ ಇವೆಲ್ಲಕ್ಕೂ ಕೂಡ ಆಶ್ರಯನಾಗಿರ್ತಕ್ಕಂತಹ ಆ ಪರಮಾತ್ಮ ಏನಿದ್ದಾನೆ, ಅವನು ಅಂತಹ ಆ ಪರಮಾತ್ಮನಾಗಿರ್ತಕ್ಕಂಥವನು ಅವನು ನಿತ್ಯನಾಗಿರ್ತಾನೆ. ಶರೀರ ಅನಿತ್ಯವಾಗಿರುತ್ತೆ, ಪರಮಾತ್ಮ ಅನಿತ್ಯನಾಗಿರ್ತಾನೆ. ಇವತ್ತು ನಾವು ಬಟ್ಟೆಯನ್ನು ಹಾಕ್ಕೊಳ್ತೇವೆ. ಹೇಗೆ ಹಾಕ್ಕೊಳ್ತೇವಪ್ಪ ಅಂದ್ರೆ, ಒಂದು ಬಟ್ಟೆಯನ್ನು ಕೊಳೆಯಾದಾಗ ಆ ಬಟ್ಟೆಯನ್ನು ತೆಗೆದು ಮತ್ತೆ ಒಳ್ಳೆಯ ಬಟ್ಟೆಯನ್ನು ಹೇಗೆ ಹಾಕ್ಕೊಳ್ತಾ ಹೋಗ್ತೀವೋ, ಆತ್ಮನಾಗಿರ್ತಕ್ಕಂಥವನು ಈ ಶರೀರ ಅನ್ನುವಂಥ ಅಂಗಿಯನ್ನು ಧರಿಸಿಕೊಂಡಿರ್ತಕ್ಕಂಥವನಾಗಿದ್ದಾನೆ. ಹೇಗ್ಯಾಗ ಕೊಳೆಯಾಗುತ್ತೋ ಆ ವ ಆ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಧರಿಸ್ತಕ್ಕಂಥವನಾಗಿದ್ದಾನೆ. ಶರೀರಕ್ಕೆ ಅಳಿವು ಇದೆ, ಆತ್ಮಕ್ಕೆ ಅಳಿವಿಲ್ಲ. ಆ ಕಾರಣಕ್ಕಾಗಿಯೇ ಅಂತಹ ನಶ್ವರವಾದಂಥ ಶರೀರವನ್ನು ಆತ್ಮ ಅಂತ ತಿಳಿಯಬಾರ್ದು. ಅದಕ್ಕೆ ಆಶ್ರಯವಾಗಿರ್ತಕ್ಕಂಥ ಅಂತರಂಗಾತ್ಮವನ್ನೇ ನಿಜವಾದಂಥ ಆತ್ಮ ಅಂತ ತಿಳಿಬೇಕು. ಅದನ್ನು ತಿಳಿದು ಆ ಆತ್ಮನು ಕೊಡುವಂತಹ ಆತ್ಮದ ಸಂದೇಶವನ್ನು ಅರಿತು ಯಾರು ನಡೀತಾರೋ ಅವರೇ ನಿಜವಾದಂಥ ಆತ್ಮಜ್ಞಾನಿಗಳು. ಜಗದ್ಗುರು ರೇಣುಕ ಭಗವತ್ಪಾದರು ಅಂಥ ಒಂದು ಮಾತನ್ನು ತಿಳಿಸ್ತಾ ಅದಕ್ಕೆ ಅವ್ರು ಹೇಳ್ತಾರೆ, ಶರೀರೇಂದ್ರಿಯ ಬಿದ್ದಿ ಬುದ್ಧಿಭ್ಯೋ ವ್ಯತಿರಿಕ್ತ ಸನಾತನಃ ಆತ್ಮಸ್ಥಿತಿ ವಿವೇಕೀಯ ಪಿಂಡಜ್ಞಾನಿ ಸಕಥ್ಯತೆ. ಶರೀರ, ಇಂದ್ರಿಯ, ಬುದ್ಧಿ ಇವೆಲ್ಲಕ್ಕಿಂತಲೂ ಕೂಡ ಆತ್ಮ ವಿಶೇಷನಾಗಿರ್ತಕ್ಕಂಥವನಾಗಿದ್ದಾನೆ. ಅಂಥ ವಿಶೇಷನಾಗಿರ್ತಕ್ಕಂಥ ಆತ್ಮನನ್ನು ಯಾರು ವಿವೇಕದಿಂದ ತಿಳಿದುಕೊಳ್ತಾರೋ ಅವರನ್ನು ಪಿಂಡಜ್ಞಾನಿ ಅಂತ ತಿಳಿಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತಿನ ದಿವಸ ನಾವು ಅರ್ಥೈಸ್ಕೋಬೇಕಾದಿಷ್ಟೇ, ಕೇವಲ ಶರೀರ ಸುಖವನ್ನೇ ನಾವು ಮುಖ್ಯವಾಗಿಟ್ಟುಕೊಂಡು ಮನುಷ್ಯ ಆ ಶರೀರ ಕೇಳಬಾರ್ದನ್ನೆಲ್ಲ ಕೇಳುತ್ತೆ, ಮಾಡಬಾರ್ದೆಲ್ಲ ಮಾಡುತ್ತೆ. ಆದರೆ ಅಂತರಾತ್ಮಕ್ಕೆ ಹೋಗೊಟ್ಟು ಆ ಶರೀರಕ್ಕೆ ಒಂದು ಅಂಕುಶವಾಗಿ, ಆ ಯಾವ ಒಂದು ಆನೆ ಎಷ್ಟೇ ದೊಡ್ಡದಾಗಿದ್ದರೂ ಕೂಡ ಅದಕ್ಕೆ ಅಂಕುಶ ಅದನ್ನು ಹೇಗೆ ನಿಯಂತ್ರಣ ಮಾಡ್ತಾ ಇರುತ್ತಲ್ಲ, ಅಂತರಾತ್ಮನಾಗಿರ್ತಕ್ಕಂಥವನು ಈ ಶರೀರವನ್ನು ತನ್ನ ಜ್ಞಾನದ ಅಂಕುಶದಿಂದ ಸನ್ಮಾರ್ಗದತ್ತ ಕೊಂಡೊಯ್ತಾ ಇರುತ್ತೆ. ಆ ಆತ್ಮಜ್ಞಾನದ ಸಂದೇಶವನ್ನು ಅರಿತು ಕೇವಲ ಶರೀರ, ಬುದ್ಧಿ, ಇಂದ್ರಿಯ ಇವೇ ಮುಖ್ಯವಲ್ಲ, ಇದಕ್ಕೆ ಆಶ್ರಿತನಾಗಿರ್ತಕ್ಕಂಥ ಅಂತರಾತ್ಮ ಇದ್ದಾನೆ. ಅವನ ಒಂದು ನುಡಿಗೆ, ಅವನ ಒಂದು ಪ್ರೇರಣೆಗೆ ಹೋಗೊಟ್ಟು ನಾನು ಸನ್ಮಾರ್ಗದತ್ತ ನಡೆಯಬೇಕು ಅಂತ ಯಾರು ಅರ್ಥೈಸಿಕೊಳ್ತಾರೋ ಅಂಥವರನ್ನು ಪಿಂಡಜ್ಞಾನಿ ಅಂತ ಕರಿಬೇಕು ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಪಿಂಡಸ್ಥಲ ಮತ್ತು ಪಿಂಡ ಜ್ಞಾನ ಸ್ಥಳದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂತಹ ಹೆಚ್ಚಿನ ವಿಚಾರವನ್ನು ಶ್ರೀ ಸಿದ್ಧಾಂತ ಶಿಖಾಮಣಿಯ ಮುಂದಿನ ಪ್ರವಚನದಲ್ಲಿ ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಸರ್ವರಿಗೂ ಶುಭವಾಗಲಿ. ಶಿವಂ ಭೂಯಾತ್.